ವಿಶ್ವ ಪರಿಸರ ದಿನದ ಅಂಗವಾಗಿ ನಿಟ್ಟೆ ಪರಿಗಣಿಸಲ್ಪಟ್ಟ ವಿ.ವಿ ಅಧೀನದ ನಿಟ್ಟೆ ಇನ್ಸ್ಟಿಟ್ಯೂಟ್ ಆಫ್ ಫಿಸಿಯೋಥೆರಪಿ ಕಾಲೇಜು ನೇತೃತ್ವದಲ್ಲಿ ಕೊಲ್ಲೂರು ಮೂಕಾಂಬಿಕಾ ದೇವಾಲಯದ ಆವರಣದಲ್ಲಿ ಸ್ವಚ್ಛತಾ ಅಭಿಯಾನದ ಅಂಗವಾಗಿ ಕ್ಲೀನ್ ಸೌಪರ್ಣಿಕ ಗ್ರೀನ್ ಕೊಲ್ಲೂರು ಅಭಿಯಾನ ಗುರುವಾರದಂದು ನಡೆಯಿತು. ಕಾರ್ಯಕ್ರಮವನ್ನು ಕೊಲ್ಲೂರು ದೇವಸ್ಥಾನದ ಮುಂಭಾಗದ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇಗುಲ ಸಮಿತಿ ಅಧ್ಯಕ್ಷ ಬಾಬು ಶೆಟ್ಟಿ ಧ್ವಜ ಹಾರಿಸುವ ಮೂಲಕ ಚಾಲನೆಯನ್ನ ನೀಡಿದರು. ಬಳಿಕ ಮಾತನಾಡಿದ ಅವರು, ಮಕ್ಕಳಿಂದ ನಡೆಯುವಂತಹ ಒಂದು ದಿನದ ಅಭಿಯಾನದಿಂದ ದೇಗುಲದ ಆವರಣ ಅಥವಾ ಸೌಪರ್ಣಿಕ ಸ್ವಚ್ಛವಾಗಿ ಉಳಿಯೋದಿಲ್ಲ. ಆದರೆ ಮಕ್ಕಳ ಈ ಅಭಿಯಾನದಿಂದಾಗಿ ಜನರಿಗೆ ಜಾಗೃತಿ ಮೂಡುತ್ತದೆ. ಇಂತಹ ಜಾಗೃತಿಗೆ ಈ ರೀತಿಯ ಕಾರ್ಯಕ್ರಮಗಳು ನಡೆಯುತ್ತಿರಬೇಕು. ಕ್ಷೇತ್ರದ ಆವರಣವನ್ನ ಸ್ವಚ್ಛವಾಗಿಡುವ ಮೂಲಕ ದೇವರಿಗೆ ಇನ್ನಷ್ಟು ಹತ್ತಿರವಾಗೋಣ ಎಂದರು.
ಜೂನ್ 5ನೇ ತಾರೀಕು ಅಂತ ಹೇಳಿದರೆ ವಿಶ್ವ ಪರಿಸರ ದಿನಾಚರಣೆಯ ದಿನ. ಇವತ್ತು ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ನಿಟ್ಟೆ ಕಾಲೇಜ್ ಆಫ್ ಫಿಸಿಯೋಥೆರಪಿಯವರು ಕೊಲ್ಲೂರಿನ ಪರಿಸರದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಭಾಳ ಸಂತೋಷ ಆಗ್ತಾಯಿದೆ. ಯಾಕಂತ ಹೇಳಿದರೆ ದೂರದ ನಿಟ್ಟೂರಿನಿಂದ ಕೊಲ್ಲೂರಿಗೆ ಬಂದು ಇಲ್ಲಿಯ ಸಾರ್ವಜನಿಕರಿಗೆ ಮತ್ತು ಎಲ್ಲ ಭಕ್ತಾದಿಗಳಿಗೆ ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ, ಪರಿಸರದಲ್ಲಿ ದೇವಸ್ಥಾನದ ಸೌಪರ್ಣಿಕ ನದಿಯನ್ನು ಕ್ಲೀನ್ ಮಾಡುವ ಬಗ್ಗೆ, ಎಲ್ಲ ವಿಷಯಗಳ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸುವಂಥ ಒಂದು ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಈ ಕೆಲಸ ಒಂದು ದಿವಸ ಮಾಡಿದಾಗ ಮುಗೀತದೆ ಅಂತ ನಾವು ಯಾರೂ ಹೇಳೋದಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಈ ಭಾಗದ ಜನರಿಗೆ ಜಾಗೃತಿಯನ್ನು ಮೂಡಿಸುವ ಮುಖಾಂತರ ಸಾಧ್ಯವಾದಷ್ಟು ದೇವಸ್ಥಾನದ ವಠಾರ ಮತ್ತು ಕೊಲ್ಲೂರನ್ನು ಚೊಕ್ಕ ಮಾಡಿ ಇಟ್ಕೊಳ್ಳಿಕ್ಕೆ ಅದು ಸಹಕಾರಿಯಾಗಲಿ ಅಂತ ನಾನು ಹಾರೈಸ್ತೇನೆ.
ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇಗುಲದ ಕಾರ್ಯನಿರ್ವಹಣಾ ಅಧಿಕಾರಿ ಪ್ರಶಾಂತ್ ಕುಮಾರ್ ಶೆಟ್ಟಿ ಪೋಸ್ಟರ್ ಬಿಡುಗಡೆಯನ್ನ ಮಾಡಿದ್ರು. ಪ್ರಧಾನ ಅರ್ಚಕ ಸುಬ್ರಹ್ಮಣ್ಯ ಅಡಿಗ ಮಾತನಾಡಿ, ತಾಯಿ ಮೂಕಾಂಬಿಕಾ ಪ್ರಕೃತಿ ಪ್ರಿಯಲು, ಪ್ರಕೃತಿಯನ್ನ ಸ್ವಚ್ಛವಾಗಿಟ್ಟುಕೊಳ್ಳುವುದು ಆಕೆಗೆ ಸಲ್ಲಿಸುವ ನಿಜವಾದ ಪೂಜೆಯಾಗಿದೆ. ನಿಟ್ಟೆ ಮಕ್ಕಳ ಈ ಕಾರ್ಯಕ್ಕೆ ತಾಯಿ ಮೂಕಾಂಬಿಕೆ ಅನುಗ್ರಹ ಸಿಗಲಿ, ಅವರ ಭವಿಷ್ಯ ಉಜ್ವಲವಾಗಲಿ ಎಂದು ಶುಭ ಹಾರೈಸಿದರು.
ಈ ಒಂದು ಪ್ರಕೃತಿಯ ಮಡಿಲಲ್ಲಿರುವ ತಾಯಿ ಮೂಕಾಂಬಿಕೆಯ ಸನ್ನಿಧಿ ಅನ್ನುವಂಥದ್ದು ಯಾವಾಗಲೂ ಶುದ್ಧವಾಗಿ ಇರಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಶಯ, ನಮ್ಮ ಆಡಳಿತ ಮಂಡಳಿಯದ್ದು, ನಮ್ಮ ಪಂಚಾಯತಿಂದು, ಊರ ಹಿರಿಯರದ್ದು, ಊರವರದ್ದು. ಆ ಆಶಯದಂತೆ ನೀವೆಲ್ಲರೂ ಈ ಊರಿನ ಅಲ್ಲಿರ್ತಕ್ಕಂಥ ಜನರಿಗೂ ಹಾಗೂ ಭಕ್ತರಿಗೂ ಎಲ್ಲರಿಗೂ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಿಟ್ಟೆ ಇನ್ಸ್ಟಿಟ್ಯೂಟ್ ಆಫ್ ಫಿಸಿಯೋಥೆರಪಿ ಅವರು ಮಾಡ್ತಾ ಇದ್ದಾರೆ. ಈ ಒಂದು ಕೆಲಸ ನಿಜವಾಗಿಯೂ ಶ್ಲಾಘನೀಯ. ಧನ್ಯೋ ಜನ ಪ್ರಾಕೃತಃ ಅಂತ ಯಾವತ್ತು ದೇವರ ಪೂಜೆಗೆ ಮೊದಲು ಪ್ರಕೃತಿಯನ್ನ ನಾವೆಲ್ಲ ಪೂಜಿಸ್ತಾ ಇದ್ವಿ. ನಂತರ ಮೂರ್ತಿ ಪೂಜೆ, ದೇವಸ್ಥಾನ ಇತ್ಯಾದಿಗಳ ರೂಪುರೇಷೆ ಮನುಷ್ಯನ ಜೀವನದಲ್ಲಿ ಬಂದಂತಹದ್ದು. ಹಾಗೆ ಪ್ರಪ್ರಥಮವಾಗಿ ಪ್ರಕೃತಿಯನ್ನು ಸ್ವಚ್ಛಗೊಳಿಸುವಂಥ ಈ ಒಂದು ಕಾರ್ಯ, ಇದರಿಂದ ಈ ದೇವಸ್ಥಾನದ ಪರಿಸರ ಮತ್ತು ಪ್ರಕೃತಿ ಮಾತೆಗೆ ಸಲ್ಲತಕ್ಕಂಥ ನಿಜವಾದ ಪೂಜೆ.
ಇಂತಹ ಕಾರ್ಯಕ್ರಮಗಳು ಇನ್ನು ಅನೇಕ ರೀತಿಯಲ್ಲಿ ಮುಂದಿನ ದಿನಗಳಲ್ಲೂ ಸಹ ಆಗಿ ಈ ಪರಿಸರ ಶುದ್ಧವಾಗಿ ಸ್ವಚ್ಛವಾಗಿ ಇದ್ದ ಹಾಗೆ ನಮ್ಮ ಮನಸ್ಸು ಸಹ ಶುದ್ಧ ಸ್ವಚ್ಛ ಆಗ್ತದೆ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮಗಳು ಇನ್ನು ಮುಂದೂ ಸಹ ನಡೆಯಲಿ.
ದೇಗುಲದ ಟ್ರಸ್ಟಿ ಡಾಕ್ಟರ್ ಅಭಿಲಾಷ್, ಕ್ಷೇತ್ರದ ಅರ್ಚಕ ವಿಷ್ಣುಮೂರ್ತಿ ಉಡುಪ, ನಿಟ್ಟೆ ಯೂನಿವರ್ಸಿಟಿ ಹಾಗೂ ಅಭಿಯಾನದಲ್ಲಿ ಪಾಲ್ಗೊಂಡು ಮಕ್ಕಳಿಗೆ ಶುಭ ಹಾರೈಸಿದರು.
As you all know, today is World Environmental Day, right? UN had passed this one on 1972 because we have to preserve our nature, right? Because it is for the future, for our present living and future. And our main enemy is plastic, right? And pollution, air pollution, right? So we are creating an awareness to maintain our nature, okay? So clean the rivers, clean, don't cut the trees. All this awareness we are creating to the society, right? Okay, this is for our generation and for our next generation, right? And the awareness program, I appreciate Nitte College of Physiotherapy and I mean our principal, my friend Dr. Danesh Kumar KU and other staff for initiating such a program and conducting in Kollur Temple.
Nitte ಪರಿಗಣಿಸಲ್ಪಟ್ಟ ವಿ.ವಿ ಅಧೀನದ ನಿಟ್ಟೆ ಇನ್ಸ್ಟಿಟ್ಯೂಟ್ ಆಫ್ ಫಿಸಿಯೋಥೆರಪಿ ಕಾಲೇಜಿನ 120 ವಿದ್ಯಾರ್ಥಿಗಳು ಸೌಪರ್ಣಿಕ ನದಿಯನ್ನು ಸ್ವಚ್ಛಗೊಳಿಸಿ, ದೇವಸ್ಥಾನದ ಆವರಣದ ಕಸಕಡ್ಡಿಗಳನ್ನು ಹೆಕ್ಕಿ ಪರಿಸರವನ್ನ ಸ್ವಚ್ಛಗೊಳಿಸಿದ್ರು. ಸೌಪರ್ಣಿಕ ಸ್ನಾನಘಟ್ಟದ ಬಳಿ ಭಕ್ತರು ಬಿಚ್ಚಿಟ್ಟ ಬಟ್ಟೆಗಳನ್ನು ತೆರವು ಮಾಡಿ, ಸ್ನಾನಘಟ್ಟದ ಆವರಣ ಗೋಡೆಗಳನ್ನು ಸ್ವಚ್ಛಗೊಳಿಸಿ, ಅದಕ್ಕೆ ಸುಣ್ಣ ಬಣ್ಣ ಬಳಿದು ಸುಂದರಗೊಳಿಸಿದ್ರು. ತಾವು ಕಸ ಹೆಕ್ಕಿದ ಸ್ಥಳದಲ್ಲಿ ಪರಿಸರ ಸ್ವಚ್ಛವಾಗಿಡುವ ಸಂಕಲ್ಪದ ಪೋಸ್ಟರ್ ಅಂಟಿಸಿದ್ರು. ದೇವಸ್ಥಾನದ ಆವರಣದಲ್ಲಿ ದೈವಿಕ ಹಿನ್ನೆಲೆಯುಳ್ಳ ಫಲ ಪುಷ್ಪದ ಗಿಡಗಳನ್ನು ನೆಟ್ಟರು. ಕೇವಲ ಒಂದು ದಿನದ ಮಕ್ಕಳ ಕಾರ್ಯದಲ್ಲಿ ಲೋಡುಗಟ್ಟಲೆ ಕಸ ಸಂಗ್ರಹವಾಗಿದೆ. ಕೊಲ್ಲೂರಿಗೆ ಬರುವ ಭಕ್ತರು ದೇಗುಲದ ಆವರಣ ಸ್ವಚ್ಛವಾಗಿಡುವಂತೆ ಮಕ್ಕಳು ಮಾಧ್ಯಮದ ಮುಖಾಂತರ ವಿನಂತಿಸಿಕೊಂಡರು.
ಕೊಲ್ಲೂರುಗು ಬೈದ. ಮಸ್ತ್ ಟೀಮ್ ಉಂಡು ನಮ್ಮ. ಉಂದು ಒಂಜಿ ಟೀಮ್, ಒಂಜಿ ಸೌಪರ್ಣಿಕ ರಿವರ್ ದಲ್ಪ ಉಂಡು. ಅಂಚ ಮಸ್ತ್ ಟೀಮ್ ಡಿವೈಡ್ ಮಂತುದು ಮಾತ ಕ್ಲೀನ್ ಮಂತೊಂದುಲ್ಲ. First year, second year, third year ಮಾತ ಸ್ಟೂಡೆಂಟ್ಸ್ ಉಲ್ಲೆರ್ ಮುಲ್ಪರ್ದ್. ಕಾಲೇಜಿಗ್ ಒಂಜಿ ದಿನ ಉಂದು ಕಾಲೇಜ್ ಇತ್ತಿನಾನಿಯೇ ನಮನ್ ಲೆತೊಂದು ಬೈದೆರ್ ಪ್ರಿನ್ಸಿಪಲ್ ಬೊಕ ವೈಸ್ ಪ್ರಿನ್ಸಿಪಲ್. ಪೋಸ್ಟ್ ಕಾರ್ಡ್ ಲ ಮಂತುದ ಸುಮಾರ್, ಲೈಕ್ ಸ್ವಚ್ಛತಾ ಡ್ರೈವ್ ದ ಬಗ್ಗೆ ಬೊಕ ವರ್ಲ್ಡ್ ಎನ್ವಿರಾನ್ಮೆಂಟ್ ದಲ್ಕ ಬೊಕ ಪೇಂಟ್ ಮಂತುದ ರೋಡ್ ನ್ ಸುಮಾರ್ ಕಡೆ ಬೊಕ್ಕ ಸುಮಾರ್ ಅವೇರ್ನೆಸ್ ಕ್ರಿಯೇಟ್ ಮನ್ಪುನಂಚಿತ್ತಿನ ಆಕ್ಟಿವಿಟೀಸ್ ಮಂತುದ.
ಸೊ that ಇಲ್ಲಿ ಇದ್ದ ಕಸಗಳನ್ನೆಲ್ಲ ಕ್ಲೀನ್ ಮಾಡಿ ಕ್ಲೀನಾಗಿಡುವಂತ. ಸೊ ಮುಂದಿನ ಪೀಪಲ್ಸಿಗೆಲ್ಲ ಇದು ಪ್ಲೇಸ್ ಕ್ಲೀನ್ ಆಗಿರಬೇಕು ಆ್ಯಂಡ್ ಮುಂದಿನವರಿಗೆಲ್ಲ ಮಾದರಿಯಾಗಿರ್ಬೇಕಂತ. ಸೊ ಇಲ್ಲಿ ಮತ್ತೆ ಆಚೆ ಸೈಡ್, ಆಮೇಲೆ ರಿವರ್ ಸೈಡ್ ಎಲ್ಲ ಕ್ಲೀನ್ ಮಾಡಿದ್ದೇವೆ.
ಇನ್ನು ಕೊಲ್ಲೂರು ಗ್ರಾಮ ಪಂಚಾಯತ್ ಸದಸ್ಯ ಶಿವರಾಮಕೃಷ್ಣ ಭಟ್, ಕಾರ್ಯಕ್ರಮ ಸಂಚಾಲಕ ಪ್ರೊಫೆಸರ್ ರಾಕೇಶ್ ಕೃಷ್ಣ, ಪ್ರಾಧ್ಯಾಪಕ ವೃಂದದ ಪ್ರೊಫೆಸರ್ ಪುರುಷೋತ್ತಮ್ ಚಿಪ್ಪಲ, ಪ್ರೊಫೆಸರ್ ಜಯೇಶ್ ಚಂದ್ರನ್, ಪುಷ್ಪರಾಜ್ ಹಾಗೂ ರಂಗನಾಥನ್, ಕಾಲೇಜು ಸಿಬ್ಬಂದಿ ಸಾಥನ್ನ ನೀಡಿದರು.
We have come from Mangalore to Kollur with a message to clean the premises. You can see the debris that what we have collected. The objective of this mission is clean environment, green nature, green Kollur. We are doing this for the future generation as well.
ವಿಶೇಷವಾಗಿ ಪರಿಸರ ಕಾಳಜಿಯನ್ನು ಇಟ್ಟುಕೊಂಡು ನಮ್ಮ ಈ ಭೂಮಿ ತಾಯಿಯನ್ನು, ನಮ್ಮ ಈ ನದಿಗಳನ್ನು, ನಮ್ಮ ಸುತ್ತಮುತ್ತ ಇರುವಂಥ ಕಾಡುಗಳನ್ನು, ಬೆಟ್ಟಗಳನ್ನು, ವೃಕ್ಷಗಳನ್ನು, ಈ ರೀತಿ ನಮ್ಮ ಪಂಚಭೂತಗಳನ್ನು ಸಂರಕ್ಷಿಸುವಂತಹ ಒಂದು ಕರ್ತವ್ಯ ಪ್ರಜ್ಞೆಯಿಂದ ಈ ವಿಶ್ವ ಪರಿಸರ ದಿನಾಚರಣೆ ಪ್ರತಿ ವರ್ಷ ಆಚರಿಸಲಾಗ್ತದೆ. ವಿಶೇಷವಾಗಿ ನಿಟ್ಟೆ ಇನ್ಸ್ಟಿಟ್ಯೂಟ್ ಆಫ್ ಫಿಸಿಯೋಥೆರಪಿ ಕಳೆದ 7 ವರ್ಷಗಳಿಂದ ಈ ರೀತಿಯ ಸಾಮಾಜಿಕ ಕಾರ್ಯಕ್ರಮಗಳು, ನಗರ ನೈರ್ಮಲ್ಯ ಕಾರ್ಯಕ್ರಮಗಳು, ಪರಿಸರ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ನಾವು ನಮ್ಮ ನಿಟ್ಟೆ ವಿಶ್ವವಿದ್ಯಾಲಯದ ಕುಲಾಧಿಪತಿಗಳಾದಂತಹ ಶ್ರೀ ಎನ್ ವಿನಯ್ ಹೆಗಡೆ ಅವರ ಹತ್ರ ಮಾತಾಡಿದಾಗ ಅವರು ಸಂಪೂರ್ಣ ಸಂತೋಷದಿಂದ ಅವರು ನಮಗೆ ಇದಕ್ಕೆ ಬೆಂಬಲ ರೂಪಿಸಿ ನಮಗೆ ಸಂಪೂರ್ಣವಾಗಿ ಇದಕ್ಕೆ ಬಹಳ ಹುಮ್ಮಸ್ಸಿನಿಂದ ಇದಕ್ಕೆ ಸಹಕಾರ ನೀಡಿದರು.
Hello everyone. Today we are celebrating World Environment Day in Kollur Mookambika Temple. We are cleaning Sauparnika River and we are planting saplings, and also we are painting the walls of Sauparnika River. We feel so much gratitude towards the temple authorities.
We are very glad to be part of this wonderful opportunity we have got from our college, Nitte Institute of Physiotherapy. Honorable Principal who gave this opportunity. We keep on participating in such social events for every now and then. We have cleaned near our Mangaladevi temple in Mangalore, different locations in Kulai ISKCON temple and different locations in Mangalore.
Institute of physiotherapy college ಪ್ರಾಂಶುಪಾಲ ಡಾಕ್ಟರ್ ಧನೇಶ್ ಕುಮಾರ್ ಕೆಯು ಸ್ವಾಗತಿಸಿ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದರು. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್, ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು, ತೊಕ್ಕೊಟ್ಟು, ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ 3 ನಿಮಿಷ. ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ 5 ನಿಮಿಷ. ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು 5 ನಿಮಿಷ. ಫಾದರ್ ಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ ಕಾಲೇಜು 5 ನಿಮಿಷ. ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ 5 ನಿಮಿಷ.
ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊಣಾಜೆಯಿಂದ 15 ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ 20 ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ 10 ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ 15 ನಿಮಿಷ, ಮಂಗಳೂರು ನಗರ ಕೇವಲ 15 ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೇ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.